ನಮ್ಮ ಮನೆ ಬಾಗಿಲಿಗೆ ತಂದಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರು. ಬರಮಾಡಿಕೊಳ್ಳೋಣ ಚಪ್ಪಾಳೆಗಳ ಮುಖೇನ. ಅವರ ಉಪಸ್ಥಿತಿಗೆ ನಮ್ಮದೊಂದು ಗೌರವದ ಚಪ್ಪಾಳೆ. ಹೊಸ ಹಾದಿಯನ್ನು ಹೊಸ ಜೀವ, ಹೊಸ ಭಾವ, ಹೊಸ ವೇಗದೊಂದಿಗೆ ಬೆಂಗಳೂರು.
ಒಂದು ವಿನೂತನವಾದಂಥ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದೆ. ಸಾಮಾನ್ಯವಾಗಿ ನಮ್ಮ ನಮ್ಮ ಬಡಾವಣೆಗಳಲ್ಲಿ ನಮ್ಮ ನಮ್ಮ ಪರ್ಸನಲ್ ಸಹಿತ ಬಹಳಷ್ಟು ಕೆಲಸಗಳು ಸರ್ಕಾರದ ಬಳಿ ಇರುತ್ತವೆ. ನಾವು ಹುಡುಕೊಂಡು ಸರ್ಕಾರದ ಅಧಿಕಾರಿಗಳಿಗೆ, ಶಾಸಕರಿಗೆ, ಸಚಿವರಿಗೆ ಎಲ್ಲಿದ್ದಾರೆ ಅಂತ ಹುಡ್ಕೊಂಡು ನಾವು ಹೋಗಿ ನಮ್ಮ ಸಮಸ್ಯೆ ಈ ಥರ ಇದೆ, ಇದನ್ನು ಬಗೆಹರಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊತೇವೆ. ಆದರೆ ಇವತ್ತಿನ ಈ ಕಾರ್ಯಕ್ರಮ ಸರ್ಕಾರ ಪ್ರಜೆಗಳ ಹತ್ರ ಬರಬೇಕು, ಸರ್ಕಾರ ಜನರ ಹತ್ರ ಬರಬೇಕು. ತಾವು ಹುಡ್ಕೊಂಡು ಸರ್ಕಾರಕ್ಕೆ ಹೋಗೋದ ಅವಶ್ಯಕತೆ ಇಲ್ಲ. ಸರ್ಕಾರ ಹುಡ್ಕೊಂಡು ನಿಮ್ಮ ಬಾಗಿಲಿಗೆ ಇವತ್ತು ಬಂದಿದೆ. ಇಂಥ ಕಾರ್ಯಕ್ರಮವನ್ನು ರೂಪಿಸ್ತಾ ಇರ್ತಕ್ಕಂಥ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮ ನಾಯಕರಾದಂಥ ಡಿ.ಕೆ. ಶಿವಕುಮಾರ್ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮದ ಲಾಭ ಬಹುಶಃ ಶಿವಾಜಿನಗರ ಕ್ಷೇತ್ರ, ಪುಲಕೇಶಿ ನಗರ ಕ್ಷೇತ್ರ ಮತ್ತು ಸಿ.ವಿ. ರಾಮನಗರ ಕ್ಷೇತ್ರದ ಜನರಿಗೆ ಆಗುತ್ತೆ. ಮತ್ತೆ ಬಹಳ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಆಸಕ್ತಿ ಬಹುಶಃ ಡಿ.ಕೆ. ಶಿವಕುಮಾರ್ ಅವರ ಅನುಭವದಿಂದ ಒಂದು 30 ವರ್ಷದ ಸಾರ್ವಜನಿಕ ಜೀವನದಲ್ಲಿ ಬೇರೆ ಬೇರೆ ಕಡೆ ಅವರು ಜನಪ್ರತಿನಿಧಿಯಾಗಿ ಏನು ಅವರು ಕಲ್ತಿದ್ದಾರೆ, ಅದನ್ನು ಈ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮವನ್ನು ರೂಪಾಂತರ ಮಾಡುವ ಮುಖಾಂತರ ಇವತ್ತು ನಾವು ನೋಡ್ತಾ ಇದ್ದೀವಿ. ಎಷ್ಟು ಸುಲಭವಾಗಿ ತಾವು ಬರ್ಬೋದು, ಇಲ್ಲಿ ಇವತ್ತು ಕೂತ್ಕೊಂಡು ಅವ್ರು ಮಾತನಾಡ್ಬೋದು, ಅರ್ಜಿ ಕೊಡ್ಬೋದು. ಬೇರೆ ಬೇರೆ ಇಲಾಖೆಯವರು, ಎಲ್ಲ ಇಲಾಖೆಯವರು ಇದೇ ವೇದಿಕೆಯಲ್ಲಿದ್ದಾರೆ. ಒಂದು ಇಲಾಖೆ ಕೂಡ ಇಲ್ಲ ಅಂತಿಲ್ಲ. ಈ ಇಲಾಖೆಗೆ ನೀವು ಎಲ್ಲಾದ್ರೂ ಹುಡ್ಕೊಂಡು ಹೋಗ್ಬೇಕಾದ್ರೆ ಬಹುಶಃ ತಿಂಗಳು ತಿಂಗಳು ಆಗ್ಬೋದು. ಅವರೆಲ್ಲರೂ ಇವತ್ತು ಈ ವೇದಿಕೆ ಮೇಲೆ ಬಂದಿದ್ದಾರೆ. ನಿಮ್ಮ ಅರ್ಜಿ ಏನ್ ಅವ್ರು ನೀವು ಏನಿಲ್ಲಿ ಕೊಡ್ತಿದ್ದೀರಿ, ನಾವು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅವ್ರಿಗೆ, ಅದನ್ನು ಬಹಳ ಸೈಂಟಿಫಿಕ್ ಆಗಿ, ಬಹಳ ಒಂದು ಒಳ್ಳೆ ವ್ಯವಸ್ಥಿತವಾಗಿ ಅದನ್ನು ನಾವು ಸೆಗ್ರಿಗೇಟ್ ಮಾಡಿ ಬೇರೆ ಬೇರೆ ಇಲಾಖೆಗೆ ಅದನ್ನು ವರ್ಗಾವಣೆ ಮಾಡಿ, ಆ ಇಲಾಖೆಯವರು ಮತ್ತೆ ನೀವು ಅವ್ರಿಗೆ ಹುಡ್ಕೊಂಡು ಹೋಗಂಗಿಲ್ಲ. ನಿಮ್ಮ ಮನೆಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಹತ್ರ ಬಂದು ನಿಮ್ಮ ಸಮಸ್ಯೆ ಏನಿದೆ ಅದು ಸರಿ ಮಾಡ್ತಕ್ಕಂಥ ಇಂಥ ಒಂದು ವಿನೂತನವಾದಂಥ ಕಾರ್ಯಕ್ರಮ, ಅದ್ಭುತವಂತ ಈ ಕಾರ್ಯ ಜನರಿಗೆ ಅಂತ ಸರ್ಕಾರ ಇಂಥ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರಿಗೆ ಮತ್ತೆ ಎಲ್ಲ ಸರ್ಕಾರದ ಅಧಿಕಾರಿಗಳಿಗೆ ನಾನು ಅಭಿನಂದನೆಗಳು ಸಲ್ಲಿಸಿ, ನಿಮ್ಮ ಬಹಳ ಮುಖ್ಯವಾಗಿ ನೀವು ನಮ್ಮ ನಾಯಕರಾದಂಥ ಡಿ.ಕೆ. ಶಿವಕುಮಾರ್ ಅವರಿಗೆ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇವತ್ತು ಇಲ್ಲಿ ಸಿಕ್ಕುತ್ತೆ ಅಂತ ಬಹಳ ಕಾನ್ಫಿಡೆಂಟ್ಲಿ ನಾನು ಹೇಳಕ್ಕೆ ಬಯಸ್ತಾ, ಸ್ವಲ್ಪ ಸರ್, ಟ್ಯಾಕ್ಸ್ ವಿಚಾರದಲ್ಲಿ ಬಹಳಷ್ಟು ಜನಕ್ಕೆ ಸಮಸ್ಯೆ ಇದೆ ಸರ್, ಅವರು ಬಂದಿದ್ದಾರೆ. ಅದನ್ನು ತಾವು ಸ್ವಲ್ಪ ಸಪ್ರೇಟ್ ಆಗಿ ಮೀಟಿಂಗ್ ಮಾಡಬೇಕಾಗುತ್ತೆ. ರೀಸೆಂಟ್ ಆಗಿ ಸ್ವಲ್ಪ ಟ್ಯಾಕ್ಸ್ ಹೆಚ್ಚಾಗಿ ಇನ್ಕ್ರೀಸ್ ಮಾಡಿ ನೋಟಿಸಸ್ ಕೊಟ್ಟಿದ್ದಾರೆ. ಅದರ ಬಗ್ಗೆ ಪರ್ಸನಲ್ ಆಗಿ ಬಂದು ನಮಗೆ ಏನು ಮಾಹಿತಿ ಇದೆ ನಾನು ಕಳಿಸ್ತೇನೆ. ಅದನ್ನು ಸ್ವಲ್ಪ ನಮಗೆ ತಮ್ಮ ನಿದರ್ಶನ ಬೇಕಾಗಿದೆ ಅಂತ ಹೇಳಿ ನಾನು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪುಣ್ಯಕ್ಷೇತ್ರದ ಸಾರ್ವಜನಿಕ ಬಂಧುಗಳಿಗೆ ಸ್ವಾಗತಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
Thank you. Thanks.
ಜೈ ಹಿಂದ್, ಜೈ ಕರ್ನಾಟಕ.